ಇವತ್ತು ದುಷ್ಟ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಮೊಟ್ಟ ಮೊದಲು ಅವರು ರೈತರ ಯೋಜನೆಗಳನ್ನು, ಭಾರತೀಯ ಜನತಾ ಪಕ್ಷ ಸರ್ಕಾರ ಮಾಡಿದಂಥ ಯೋಜನೆಗಳನ್ನು ಬಂದ್ ಮಾಡೋದಲ್ಲಿ ಮೊದಲ ಜಯಶಾಲಿಯಾರದರು.
ಅದು ವಕ್ಫ್ ಬೋರ್ಡ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸಂವಿಧಾನವನ್ನ ಮರೆತು ಬಡ ರೈತರ, ಬಡ ದಲಿತರ
ಯಾಕಂದ್ರೆ ಸಿದ್ದರಾಮಯ್ಯವರು ನಲವತ್ತು ವರ್ಷದೊಳಗ ಕಾಲ ಹಿಂದೆ ಒಂದು ಯಾವುದೋ ಕಪ್ಪು ಚಿಕ್ಕಿ ಇಲ್ಲದೆ ಒಂದು ಎಲ್ಲ ಪಕ್ಷದವರು ಅವರು ಬೆಂಬಲ ಕೊಡ್ತಿದ್ರು.
ವಿರೋಧವಾಗಿ ಕೆಲಸ ಮಾಡುತ್ತಿರುವಂತಹ ಕಾಂಗ್ರೆಸ್ ಇವತ್ತು ಆ ವಕ್ಫ್ ಬೋರ್ಡ್ ಅನ್ನ ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ.
ಒಂದು ಸಿ ಆರ್ ಚಲೋಪ ಸಿದ್ದರಾಮಯ್ಯ ಅಂತೇಳಿ. ಅಂಥ ಒಬ್ಬ ಸಿದ್ದರಾಮಯ್ಯನವರು ಏ ದುರ್ಬುದ್ಧಿ ಯಾಕೆ ಬಂತು ಗೊತ್ತಿಲ್ಲ, ಅದರ ರಾಜ್ಯದ ರೈತರಿಗೆ ಮೊಟ್ಟ ಮೊದಲೇ ಅನ್ಯಾಯ ಮಾಡಿದ್ದಾರೆ.
ಆ ಮೆರವಣಿಗೆ ಕುಮ್ಮಕ್ಕು ಕೊಡುವಂತ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಜಮೀರ್ ಅನ್ನುವಂತ ಒಬ್ಬ ಕುಖ್ಯಾತ ರಿಯಲ್ ಎಸ್ಟೇಟ್ ಕುಖ್ಯಾತ, ಭೂಮಿಯನ್ನು ಮಾರುವಂತ ಕುಖ್ಯಾತ ಈ ಕೆಲಸಗಳನ್ನ ಮಾಡಿಸ್ತಾ ಇದ್ದಾನೆ.
ಯಾಕಂದರೆ ಯಡಿಯೂರಪ್ಪನವರ ಸರ್ಕಾರ, ಮೋದಿಯವರ ಸರ್ಕಾರ ಕಿಸಾನ್ ಸಮ್ಮಾನ ಯೋಜನೆ ಅಂತ ಒಂದು ಜನಪರ ಯೋಜನೆ ಇವತ್ತು ಆರು ಸಾವಿರ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟು ಮತ್ತು ನಮ್ಮ ರಾಜ್ಯ ಸರ್ಕಾರ ಯಡಿಯೂರಪ್ಪನವರು ನಾಲ್ಕು ಸಾವಿರ ರೂಪಾಯಿ ಜೊತೆಗೆ ಹತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಬೀಜ ಗೊಬ್ಬರ ಆಗಲಿ ಅಂತೇಳಿ ಬಡವರಿಗೆ, ಬಡ ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡಿದರು.
ವಕ್ಫ್ ಬೋರ್ಡ್ ಹೇಳ್ಬೇಕಾದ್ರೆ ಇದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆದಂತ ಒಂದು
ಮತ್ತು ನಮ್ಮ ಮತ್ತೆ ನಂತರ ಬೊಮ್ಮಾಯಿರವರ ಸರ್ಕಾರ ಮತ್ತೆ ಬಂತು.
ವಕ್ಫ್ ಬೋರ್ಡ್.
ಬೊಮ್ಮಾಯಿರವರ ನೇತೃತ್ವದಲ್ಲಿ ರೈತರ ಮಕ್ಕಳಿಗೆ ಕಲಿಯಲಿಕ್ಕೆ ಸ್ಕಾಲರ್ಶಿಪ್ ಯಾರೂ ಕೊಟ್ಟಿದ್ದಿಲ್ಲ.
ಈ ಬೋರ್ಡ್ ಬರ್ಬರ್ತಾನೆ ಇದರ ಬೆಳವಣಿಗೆ ಪ್ರಾರಂಭವಾಯಿತು.
ಒಂದು ದೇಶದಲ್ಲೇ ಮೊಟ್ಟ ಮೊದಲ ರೈತರ ಮಕ್ಕಳಿಗೆ ಸ್ಪೆಷಲ್ ಆಗಿ ಸ್ಕಾಲರ್ಶಿಪ್ಪನ್ನು ಕೊಡುವಂಥ ಕೆಲಸ ಬೊಮ್ಮಾಯಿರು ಮಾಡಿದರು.
ಇದರ ಬೆಳವಣಿಗೆಯನ್ನು ಮೊಟ್ಟ ಮೊದಲು ಪ್ರಾರಂಭ ಮಾಡಿದಂತ ವ್ಯಕ್ತಿ ಯಾರಾದ್ರಿದ್ರೆ ಅದು ನೆಹರು.
ಆದ ಏನು ಕಾಂಗ್ರೆಸ್ ಸರ್ಕಾರ ತಮ್ಮ ಗ್ಯಾರಂಟಿ ಯೋಜನೆಗಳನ್ನು ಮುಂದಿಟ್ಟು ಸರ್ಕಾರವನ್ನು ನೇಮಿಸಿತ್ತು.
ಆಗಿನ ಪ್ರಧಾನಮಂತ್ರಿ ಆದಂತ ನೆಹರು ಅವರು ಈ ವಕ್ಫ್ ಬೋರ್ಡ್ ಅನ್ನು ಬೆಳೆಸಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಈಗಾಗಲೇ ಮೊಟ್ಟ ಮೊದಲೇ ಅವರು ಬಿ ಜೆ ಪಿ ಸರ್ಕಾರ ಏನು ಮಾಡಿತ್ತು ಅವನ್ನೆಲ್ಲ ತೆಗೆಯುವಂಥ ಕೆಲಸ ಮಾಡಿ ಮತ್ತು ರೈತರ ಏನು ಸ್ಟಾಂಪ್ ಡ್ಯೂಟಿ ಇದೆ ಇವತ್ತು ಡಬಲ್ ಆಗಿ ಮಾಡಿ ತಮ್ಮ ಸರ್ಕಾರಕ್ಕೆ ದುಡ್ಡನ್ನು ಕಬಳಿಸಲಿಕ್ಕೆ ರೈತರೇ ಅವರು ನೇರವಾಗಿ ರೈತರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ದೇಶ ವಿಭಜನೆ ಆದಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತಾಡ್ತಾರೆ, ಯಾವ ಇಸ್ಲಾಮಿಕ್
ಅದಕ್ಕೆ ರಾಜ್ಯದ ಕಾಂಗ್ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಹಳ್ಳಿಯ ರೈತರು ನೀವೆಲ್ಲ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಮುಂದೆ ಬರುವಂಥ ದಿನಗಳಲ್ಲಿ, ಯಾಕಂದರೆ ನಮ್ಮ ಪೂರ್ವಜರು ಮಾಡಿದಂಥ ಆಸ್ತಿ, ಆ ಪೂರ್ವಜರು ಮಾಡಿ ಆಸ್ತಿದಂಥ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬರ್ಕೊಂತ ಇವತ್ತು ಉಳುಮೆ ಮಾಡ್ಕೊಂತ ಜೀವನ ಮಾಡುವಂಥ ರೈತರಿಗೆ ಆ ವಕ್ತ್ ಕಮಿಟಿ ವಕ್ತ್ ಒಂದು ಮಾಡಿಕೊಂಡು ಒಂದು ಏನು ತಮ್ಮ ಪಹಣಿಯಲ್ಲಿ ಆ ಕಾಲಮಿನಲ್ಲಿ ವಕ್ತದ ವಕ್ತದ ಆಸ್ತಿ ಅಂತೇಳಿ ಕಬಳಿಕೆ ಮಾಡ್ತಾ ಇದ್ದಾರೆ ಅದರ ಮೂಲಕ.
ಪ್ರದೇಶಗಳಿದ್ದಾವೆ ಇಲ್ಲಿರುವಂತಹ ಪ್ರತಿಯೊಬ್ಬ ಮುಸ್ಲಿಮನ್ನು ಆ ದೇಶಕ್ಕೆ ಕಳಿಸ್ಕೊಟ್ಬಿಡಿ, ಅಲ್ಲಿರುವಂತಹ ಹಿಂದೂಗಳನ್ನೇ ನಮ್ಮ ಭಾರತ ದೇಶಕ್ಕೆ ತರುವಂತ ಕೆಲಸ ಮಾಡಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಆದ್ರೆ ಆಗಿನ ಪ್ರಧಾನಮಂತ್ರಿ ನೆಹರು ಅವರು ಏನ್ ಮಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಕೊಡದೆ,
ಯಾಕಂದರೆ ಸಿದ್ದರಾಮಯ್ಯವರು ನಾ ಹುಟ್ಟಿದರೆ ಮುಂದೆ ಮುಸಲ್ಮಾನರ ಇದರಲ್ಲಿ ಯಾವ್ದ್ರಾಗಾರ ಹುಟ್ಟುಕೋ, ಆದ್ರೆ ಇವತ್ತು ರೈತರಿಗೆ ಅನ್ಯಾಯ ಮಾಡುವಂಥ ನೀ ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇದೆ.
ಈ ವಿಷಯ ತಿಳಿದುಲಾರದೆ ಆ ಇಸ್ಲಾಂ ಅನ್ನ ಬೆಳೆಸುವಂತ ಕೆಲಸ ಮೊಟ್ಟ ಮೊದಲು ಮಾಡಿದಂತ ಕೃತ್ಯ ಯಾರಾದ್ರೂ ಇದ್ರೆ ಅದು ನೆಹರು ಅವರು ನೆಹರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಯಾಕಂದ್ರೆ ರೈತರ ಶಾಪ ಇವತ್ತು ನಿನಗೆ ಮುಟ್ಟದೇ ಇರುವಂಗಿಲ್ಲ. ಈಗ ನೀವು ಮತ್ತು ತಪ್ಪುಗಳನ್ನು ನೀವು ಮಾಡ್ತಾ ಇದ್ದೀರ ಸಿದ್ದರಾಮಯ್ಯವರೇ.
ಯಾಕೆ ಒಪ್ಕೊಳ್ಳಿಲ್ಲ?
ಆ ರೈತರ ಹೊಲಗಳನ್ನು ಕಬಳಿಕೆ ಮಾಡಲಿಕ್ಕೆ ಈ ಒಂದು ವಕ್ತದ ಮುಂದಿಟ್ಟುಕೊಂಡು ನೀವು ಮಾಡಿದಾರ.
ಬರುವಂತ ದಿನಗಳಲ್ಲಿ ಈ ವಕ್ಫ್ ಬೋರ್ಡ್ ಇತ್ತಲ್ಲ, ಈ ವಕ್ಫ್ ಬೋರ್ಡ್ಗೆ ಇಸ್ಲಾಂನಲ್ಲಿರುವಂತಹ ಇಸ್ಲಾಂನ ಕೊಟ್ಟಂತಹ ಭೂಮಿಗಳನ್ನ ಪ್ರತಿಯೊಬ್ಬರು ಪಡೆಯಬೇಕಂತ ಒಂದು ಹಕ್ಕನ್ನು ಕೊಟ್ಟಂತ ನೆಹರು ಅವರು ಪ್ರಾರಂಭ ಮಾಡ್ತಾರೆ.
ಈಗಾಗಲೇ ಎರಡು ಸಾವಿರ ಎಂಟರ ಹಿಂದೆ ಭೂಮಿಯ ಕಿಮ್ಮತ್ತು ರಾಜ್ಯದಲ್ಲಿ ಕಡಿಮೆ ಇತ್ತು. ಯಡಿಯೂರಪ್ಪನ ನೇತೃತ್ವದಲ್ಲಿ ಸರ್ಕಾರ ಬಿ ಜೆ ಪಿ ಬಂದಾಗ ಆ ಒಂದು ಭೂಮಿಯ ಕಿಮ್ಮತ್ತನ್ನು ಹೆಚ್ಚಿಗೆ ಮಾಡಿದರು. ಅದು ಯಾರಪ್ಪ ಅಂದ್ರೆ ಆ ಭೂಮಿಯ ಕಿಮ್ಮತ್ತಿಗೆ ಬೆಲೆ ಕೊಟ್ಟಂಥ ವ್ಯಕ್ತಿ ಯಡಿಯೂರಪ್ಪನವರು.
ಅದಾದ ನಂತರ ಯು ಪಿ ಎ ಸರ್ಕಾರ
ಇವತ್ತು ಎರಡು ಸಾವಿರದ ಎಂಟರ ನಂತರ ಇವತ್ತಿಗೂ ಒಂದು ಕಿಮ್ಮತ್ತಿನ ಆಸ್ತಿ, ಕೋಟಿಗಟ್ಟಲೆ ಆಸ್ತಿ ಇವತ್ತು ರೈತರ ಹೊಲಗಳು ಆಗಿದಾವೆ.
ನರಸಿಂಹನಂತ ನರಸಿಂಹಮೂರ್ತಿ ಅಂತ ಪ್ರಧಾನಿ ಆ ಸಂದರ್ಭದಲ್ಲಿ
ಅಂಥ ಒಂದು ಸಂದರ್ಭದಲ್ಲಿ ಆ ಒಂದು ದೊಡ್ಡ ಅದನ್ನು ಕಬಳಿಸಿ ತಾವು ಲೂಟಿ ಮಾಡ್ಬೇಕಂತೇಳಿ ಮುಂದೆ ಬಂದು ಆ ಮುಸಲ್ಮಾನರ ಓಟಿಗಾಗಿ ಒಂದು ಕೆಲಸ ಸಿದ್ದರಾಮಯ್ಯರು ಸರ್ಕಾರ ಮಾಡಿದಾರ.
ಆ ಹಕ್ಕನ್ನ ಕೊಟ್ಟಂತ ಹಕ್ಕನ್ನ ಆ ಹಕ್ಕಿಗೆ ಜೀವ ತುಂಬುವಂತ ಕೆಲಸವನ್ನ ಮಾಡ್ತಾರೆ.
ಆ ಒಂದು ಕಮಿಟಿಯ ನೇತೃತ್ವದಲ್ಲಿ ಈಗಾಗಲೇ ವಹಿಸಿದಾರೆ ಜಮೀರ್ ಅಹಮದ್ ಅವರು.
ಎರಡು ಸಾವಿರ
ಆ ಸರಿಯಾಗಿ ಕನ್ನಡನ ಮಾತಾಡಕ್ಕೆ ಬರೋಲ್ಲ ಅಂಥ ಮನುಷ್ಯನಿಗೆ ಮುಂದೆ ಬಿಟ್ಟುಕೊಟ್ಟು ಈ ಒಂದು ಈಗಾಗಲೇ ಕೆಲಸ ಮಾಡಿದಾರ.
ಹದಿನೈದರಲ್ಲಿ, ಎರಡ್ ಸಾವಿರ ಹದಿನಾಲ್ಕರಲ್ಲಿ, ಎರಡ್ ಸಾವಿರ ಹದಿಮೂರರಲ್ಲಿ ನಮಗೆ ಬಹಳ ದೊಡ್ಡ ದುರಂತ ನಮ್ಗೆ ಏನಾದ್ರೂ ಆಗಿದ್ರೆ, ಬಹಳ ದೊಡ್ಡ ಹೊಡೆತ
ರೈತರ ಶಾಪ ನಿಮ್ಮ ಮಕ್ಕಳಿಗೆ ಮುಂದೆ ತಟ್ಟುದೇ ಬಿಡೋದಿಲ್ಲ. ಯಾಕಂದರೆ ಭಗವಂತ ಈ ದೇಶದ ಬೆನ್ನೆಲುಬು ರೈತ.
ಆ ರೈತರನ್ನ ಯಾರು ಅಳಸ್ತಾರ ಇವತ್ತು ಯಾವ ಸರ್ಕಾರನೂ ಉಳಿದಿಲ್ಲ.
ನಮ್ಗೆ ಏನಾದ್ರೂ ಬಿದ್ದಿದ್ರೆ, ಹಿಂದೂಗಳನ್ನ ಹೀಯಾಳಾಗಿ ಮಾಡಿದ್ರೆ, ರೈತರನ್ನ ಬಡತನಕ್ಕೆ ತಳ್ಳಿದ್ರೆ, ಆ ಸರ್ಕಾರ ಎರಡು ಸಾವಿರದಲ್ಲಿರುವಂತಹ ಎರಡ್ ಸಾವಿರದ ಹದಿಮೂರಲ್ಲಿರುವಂತಹ ಸರ್ಕಾರ ಒಂದು ನಿಯಮವನ್ನ ತರ್ತದೆ.
ಅವ್ರ ಹಿಂದೆ ಹಿಂದೆ ಇತಿಹಾಸ ತೆಗೆದು ನೋಡ್ರಿ, ಯಾರೂ ಉಳಿದಿಲ್ಲ. ಅಂಥ ಒಂದು ರೈತರ ಸರ್ ರೈತರಿಗೆ ನೀವು ಕಾಂಗ್ರೆಸ್ನವರು ಅನ್ಯಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂದೆ ಬರುವಂಥ ದಿನಗಳಲ್ಲಿ ಭಾಳ ನಿಮ್ಗೆ ನಿಮ್ಮ ಮಕ್ಕಳಿಗೂ ಅದು ಅನ್ಯಾಯ, ಅದೇನು ಶಾಪ ತಡದೇ ಇರೋ ಇರೋಂಗಿಲ್ಲ. ಮುಂದೆ ಬರುವಂಥ ದಿನಗಳಲ್ಲಿ ಭಾಳ ಕೆಟ್ಟ ಕಾಲ ರೈತರಿಗೆ ಬರುತ್ತಿದೆ.
ಆ ನಿಯಮ, ಆ ತಿದ್ದುಪಡಿ ಏನಪ್ಪಾ ಅಂತಂದ್ರೆ, ಕೇವಲ ಇಸ್ಲಾಂ ಮತ್ತು ಮುಸ್ಲಿಮರಿರುವಂತಹ ಭೂಮಿಯನ್ನ ಒಂದು ಧರ್ಮಕ್ಕೆ ಕೊಡೋದಿದ್ರೆ ಇತರೆ ಹಿಂದೂಗಳಿಗೆ ಕೊಟ್ಟಂತ ಭೂಮಿಗಳನ್ನ ಕೂಡ ನೀವು ತಗೋಬಹುದಂತ ತಿದ್ದುಪಡಿ.
ಆದ ಕಾರಣ ರಾಜ್ಯದ ರೈತರು ಮನೆ ಬಿಟ್ಟು ಹೊರಗೆ ಬನ್ನಿ, ಇಲ್ಲಾಂದ್ರೆ ಅವರು ಯಾವುದೇ ರೂಪದಿಂದ ನಿಮ್ಮ ಆಸ್ತಿಗಳನ್ನು ಕಬಳಿಸಿ ಮುಂದೆ ನಿಮ್ಮ ಮಕ್ಕಳ ಮಾರಿಗೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನೋ ಒಂದು ಆಸ್ತಿ ಇಲ್ದಂಗೆ ಮಾಡುವಂಥ ಈ ಒಂದು ಕೆಟ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಾವೆಲ್ಲ ಕೂಡಿ ಕಿತ್ತೊಗೆಯೋಣ.